Siddarth ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 72. ರತ್ನಿಯ ಜೊತೆ ಎಲ್ಲರೂ ಚಿಕ್ಕ ಮಕ್ಕಳ ರೀತಿ ಆಟಗಳನ್ನು ಆಡಿ ಅಲ್ಲೇ 10 ನಿಮಿಷ ಕೂತು ಸುಧಾರಿಸಿಕೊಂಡು ನಂತರ ಎಲ್ಲರೂ ಮನೆಯ ದಾರಿ ಹಿಡಿಯುತ್ತಾರೆ. ಎಲ್ಲರಿಗೂ ಅಂದಿನ ದಿನ ತುಂಬ ಆಯಾಸವಾಗಿದ್ದರಿಂದ ನಿದಿರೆಗೆ ಬೇಗ ಜಾರುತ್ತಾರೆ. ಆದರೆ ನಮ್ಮ ಮೂರು ಹುಡುಗರು ಸಂಜೆಯಿಂದ ಮುದ್ದು ಗೊಂಬೆಯ ರೀತಿ ರೆಡಿಯಾಗಿ ನಿಂತಿದ್ದ ತಮ್ಮ ಹುಡುಗಿಯರನ್ನು ಆ ಕ್ಷಣಕ್ಕೆ ಮುದ್ದಿಸಲಾಗದೆ ಚಡಪಡಿಸುತ್ತಿದ್ದರಿಂದ ಮನೆಗೆ ಬಂದು ಹುಡುಗಿಯರು ರೂಮು ಸೇರುತ್ತಿದ್ದಂತೆಯೇ ಅಷ್ಟೊತ್ತು ತಡೆ ಹಿಡಿದಿದ್ದ ಅವರ ಮುದ್ದಾಟವನ್ನು ಮುಂದುವರೆಸಿದ್ದರು. ತಮ್ಮ ಹುಡುಗಿಯರನ್ನು ಕಾಡಿಸಿ ಪೀಡಿಸಿ ಮುತ್ತುಗಳನ್ನು ಉಡುಗೊರೆಯಾಗಿ ಪಡೆದು ತಾವು ಕೂಡ ಅವರ ಬಳಿ ಕಾಡಿಸಿ ಪೀಡಿಸಿ ಅವರಿಂದಲೂ ಕೂಡ ಮುತ್ತುಗಳನ್ನು ಪಡೆದು ಅವರನ್ನು ನಿದ್ರೆ ಮಾಡಲು ಬಿಟ್ಟಿದ್ದು ನಮ್ಮ ಹುಡುಗರು. ಅಂದಿನ ದಿನ ಎಲ್ಲರಿಗೂ ಖುಷಿಯ ದಿನವಾಗಿತ್ತು. ಮಾರನೆಯ ದಿನ ಬೆಳಿಗ್ಗೆ ಎಲ್ಲರೂ ತಿಂಡಿ ತಿಂದ ನಂತರ ತಮ್ಮ ಗೂಡುಗಳನ್ನು ಸೇರಲು ಅವಸರಿಸಿದರು. ಅಂದರೆ ಅಂಜಲಿಯ ತಂದೆ ತಾಯಿ, ಬದ್ರಿ ಕಮಲಮ್ಮ ಮತ್ತು ರತ್ನಿಯ ತಂದೆ ತಾಯಿ ಎಲ್ಲರೂ ಊರಿಗೆ ಹೋಗುವ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದರು. ಎಲ್ಲರೂ ಊರಿಗೆ ಹೋಗುವ ತಯಾರಿಯಲ್ಲಿ ಇದ್ದರೆ ನಮ್ಮ ಸಿದ್ಧಾರ್ಥ್ ಮತ್ತು ಬದ್ರಿ ಇಬ್ಬರು ವಾದಕ್ಕೆ ನಿಂತಿದ್ದರು. ಕಾರಣ ಇಷ್ಟೇ. ಸಿದ್ಧಾರ್ಥ್ಗೆ ತನ್ನ ತಂಗಿಯನ್ನು ಇಷ್ಟು ಬೇಗ ಊರಿಗೆ ಕಳುಹಿಸಲು ಇಷ್ಟವಿಲ್ಲದೆ ಇನ್ನೂ ಒಂದು ವಾರವಾದ ನಂತರ ಅವಳನ್ನು ಕಳುಹಿಸುತ್ತೇನೆ ಎಂದು ಅವನು ಹಠ ಹಿಡಿದು ನಿಂತಿದ್ದಾನೆ. ಅದಕ್ಕೆ ನಮ್ಮ ಬದ್ರಿ, ನಾನು ಅವಳನ್ನು ಯಾವುದೇ ಕಾರಣಕ್ಕೂ ಇಲ್ಲೇ ಬಿಡುವುದಿಲ್ಲ, ಅವಳು ಕೂಡ ನನ್ನ ಜೊತೆ ಊರಿಗೆ ಬರುತ್ತಿದ್ದಾಳೆ ಎನ್ನುವುದು ಅವನ ವಾದ. ಆದರೆ ಸೋಲದ ಸಿದ್ಧಾರ್ಥ್ ಕಡೆ ಪಕ್ಷ 4 ದಿನವಾದರೂ ಅವಳು ಇಲ್ಲೇ ಇರಲಿ, ನಂತರ ಅವಳನ್ನು ಕಳುಹಿಸಿಕೊಡುತ್ತೇನೆ ಎನ್ನುವುದು ಅವನ ವಾದ. ಅವರಿಬ್ಬರ ಈ ಜಗಳವನ್ನು ಅಂಜಲಿ, ರಮೇಶ್, ಚಂಚಲ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದರೆ ನಮ್ಮ ರತ್ನಿ ತಟ್ಟೆಯ ತುಂಬ ಚಕ್ಲಿ ನುಪ್ಪಿಟ್ಟು ಹಾಕಿಕೊಂಡು ಅದನ್ನು ತಿನ್ನುತ್ತಾ ಅವರಿಬ್ಬರ ಜಗಳವನ್ನು ನೋಡುತ್ತಿದ್ದಳು. ತನ್ನ ಪುಟ್ಟ ಹೆಂಡತಿಯನ್ನು ಬಿಟ್ಟು ಹೇಗಿರಲಿ, ಅವಳನ್ನು ನೋಡದೆ ಒಂದು ಕ್ಷಣವೂ ಕೂಡ ನನಗೆ ಊರಲ್ಲಿ ಇರಲಾಗುವುದಿಲ್ಲ ಎನ್ನುವುದು ನಮ್ಮ ಬದ್ರಿಯ ಮಾತಾದರೆ, ನನ್ನ ತಂಗಿ ನನ್ನ ಜೊತೆಯಲ್ಲೂ ಸ್ವಲ್ಪ ದಿನ ಕಾಲ ಕಳೆಯಲಿ ಎನ್ನುವುದು ಸಿದ್ಧಾರ್ಥ್ ಮಾತು. ಸಿದ್ಧಾರ್ಥ್ನ ಮೊಂಡು ವಾದವನ್ನು ನೋಡಿ ನೋಡಿ ಸಾಕಾದ ಅಂಜಲಿ ಬದ್ರಿಯ ಕಿವಿಯ ಬಳಿ ಏನೋ ಪಿಸುಗುಡುತ್ತಾಳೆ.
ಅಂಜಲಿ ಪಿಸುಗುಟ್ಟ ನಂತರ ಎಚ್ಚೆತ್ತ ಬದ್ರಿ ಸಿದ್ದಾರ್ಥ್ ಕಡೆ ತಿರುಗಿ, ಸರಿ, ಈಗೇನು ರತ್ನಿ ಇಲ್ಲಿಯೇ ಇರಬೇಕು ತಾನೆ, ಇರಲಿ ಬಿಡು. ನಾನು ಅಂಜಲಿಯನ್ನು ಊರಿಗೆ ಕರೆದುಕೊಂಡು ಹೋಗುತ್ತೇನೆ. ಅವಳೂ ಕೂಡ ಸ್ವಲ್ಪ ದಿನ ಊರಿನಲ್ಲಿ ಇದ್ದು ಬರುತ್ತಾಳೆ ಎನ್ನುತ್ತಾನೆ ಬದ್ರಿ. ಬದ್ರಿಯ ಮಾತು ಕೇಳುತ್ತಿದ್ದಂತೆ ಪಕ್ಕದಲ್ಲಿದ್ದ ಅಂಜಲಿಯನ್ನು ದುರುಗುಟ್ಟು ನೋಡಿದ ಸಿದ್ದಾರ್ಥ್, ಈ ಪ್ಲಾನ್ ನಿನ್ನದಾ ಎಂದು ಕೇಳುತ್ತಾನೆ. ಅಂಜಲಿ ಸಿಕ್ಕಿ ಹಾಕಿಕೊಂಡವಳಂತೆ ಹೀ ಹೀ ಎಂದು ತನ್ನ ಹಲ್ಲು ಪ್ರದರ್ಶನವನ್ನು ಮಾಡಿ ಅಲ್ಲೇ ನಿಂತರೆ ಅವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂದು ಜಾಗ ಖಾಲಿ ಮಾಡುತ್ತಾಳೆ. ಸಿದ್ದಾರ್ಥ್ ಬದ್ರಿಯನ್ನು ನೋಡುತ್ತಾ, ನೋಡು ಬದ್ರಿ, ನನಗೆ ಅಂಜಲಿಯನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ. ಅವಳು ಎಲ್ಲಿಗೂ ಬರುವುದಿಲ್ಲ ಎನ್ನುತ್ತಾನೆ. ಇದು ಯಾವ ಸೀಮೆ ನ್ಯಾಯ? ನಿನಗೆ ಮಾತ್ರ ನಿನ್ನ ಹೆಂಡತಿ ನಿನ್ನ ಕಣ್ಣು ಮುಂದೆಯೇ ಇರಬೇಕು. ನಾನು ಮಾತ್ರ ನನ್ನ ಹೆಂಡತಿಯನ್ನು ಇಲ್ಲೇ ಬಿಟ್ಟು ಒಬ್ಬನೇ ಊರಿಗೆ ಹೋಗಬೇಕಾ? ನನಗೂ ಕೂಡ ನನ್ನ ಹೆಂಡತಿಯನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ. ಅವಳು ನನ್ನ ಜೊತೆಯಲ್ಲಿಯೇ ಊರಿಗೆ ಬರುತ್ತಾಳೆ. ಬೇಕಾದರೆ ಅವಳನ್ನೇ ಕೇಳು ಎಂದು ಬದ್ರಿ ರತ್ನಿಯ ಕಡೆಗೆ ತಿರುಗುತ್ತಾನೆ. ರತ್ನಿ ಇವರ ಜಗಳಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಎನ್ನುವ ರೀತಿ ಚಕ್ಕುಲಿ ತಿನ್ನುತ್ತಿರುವುದನ್ನು ನೋಡಿದ ಬದ್ರಿ ಕೋಪದ ಮುಖ ಹೊತ್ತು, ನಾನು ನಿನಗೋಸ್ಕರ ಇಲ್ಲಿ ನಿನ್ನ ಅಣ್ಣನ ಜೊತೆ ವಾದ ಮಾಡುತ್ತಿದ್ದರೆ ನೀನು ನನಗೂ ಇದಕ್ಕೂ ಏನೂ ಸಂಬಂಧವಿಲ್ಲ ಎಂದು ಚಕ್ಕುಲಿ ತಿನ್ನುತ್ತಿದ್ದೀಯಾ? ಹೇಳು ನಿನ್ನ ಅಣ್ಣನಿಗೆ ನಾನು ಬದ್ರಿಯ ಜೊತೆಗೇ ಹೋಗುತ್ತೇನೆ ಅಂತ ಎಂದು ಬದ್ರಿ ರತ್ನಿಯನ್ನು ದುರುಗುಟ್ಟು ನೋಡುತ್ತಾ ಹೇಳುತ್ತಾನೆ. ಸಿದ್ದಾರ್ಥ್, ನೀನು ನನ್ನ ತಂಗಿಯನ್ನು ಹೆದರಿಸಬೇಡ ಎನ್ನುತ್ತಾನೆ. ನಾನೇನು ಅವಳನ್ನು ಹೆದರಿಸುತ್ತಿಲ್ಲ, ಬೇಕಾದರೆ ಅವಳನ್ನೇ ಕೇಳು, ಅವಳು ಕೂಡ ನನ್ನನ್ನು ಬಿಟ್ಟು ಇರುವುದಿಲ್ಲ ಎಂದು ಹೇಳಿದ ಬದ್ರಿ ರತ್ನಿಯ ಕಡೆಗೆ ತಿರುಗಿ ನೀನೇ ಹೇಳು ಎನ್ನುವ ರೀತಿ ಕಣ್ಣ ಸನ್ನೆ ಮಾಡುತ್ತಾನೆ. ಬದ್ರಿಗೆ ಸಿದ್ದಾರ್ಥ್ ಎಲ್ಲಿ ತನ್ನ ಹೆಂಡತಿಯನ್ನು ಹಠ ಮಾಡಿ ಇಲ್ಲಿಯೇ ಉಳಿಸಿಕೊಂಡು ಬಿಡುತ್ತಾನೋ ಎಂಬ ಭಯ. ನಮ್ಮ ರತ್ನಿಗೂ ಬದ್ರಿಯನ್ನು ಬಿಟ್ಟು ಇರಲು ಕಷ್ಟವೇ. ಆದರೆ ಸ್ವಲ್ಪ ಬದ್ರಿಯನ್ನು ಆಟವಾಡಿಸೋಣ ಎಂದುಕೊಂಡು ಸಿದ್ದಾರ್ಥ್ ಕಡೆ ತಿರುಗಿದ ರತ್ನಿ, ಅಣ್ಣ, ನಾನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರುತ್ತೇನೆ, ಅವನನ್ನು ಹೋಗಲು ಹೇಳು ಎಂದು ಬಿಡುತ್ತಾಳೆ ನಮ್ಮ ರತ್ನಿ. ಅವಳ ಮಾತಿಗೆ ಕಣ್ಣನ್ನು ಕೆಂಪಾಗಿಸಿಕೊಂಡು ರತ್ನಿಯನ್ನು ಕೋಪದಿಂದ ನೋಡುತ್ತಾನೆ ಬದ್ರಿ. ರತ್ನಿಗೆ ಅವನ ಕೋಪದ ಮುಖವನ್ನು ನೋಡಲಾಗದೆ ನನಗೇನು ಗೊತ್ತೇ ಇಲ್ಲ ಎನ್ನುವ ರೀತಿ ಆ ಕಡೆ ಮುಖ ಮಾಡಿ ಮತ್ತೆ ಚಕ್ಕುಲಿ ತಿನ್ನಲು ಶುರು ಮಾಡುತ್ತಾಳೆ. ಬದ್ರಿಗೆ ರತ್ನಿಗೆ ನಾಲ್ಕು ಬಾರಿಸುವಷ್ಟು ಕೋಪ ಬಂದಿತು. ಆದರೆ ಅದು ಸಾಧ್ಯವಿಲ್ಲ ಎಂದು ತಿಳಿದು ಸಿದ್ಧಾರ್ಥನನ್ನು ಕೋಪದಿಂದ ನೋಡಿ ಮನೆಯ ಹೊರಗಡೆ ಹೋಗುತ್ತಾನೆ.
ಬದ್ರಿ ಹೊರಗೆ ಹೋದ ತಕ್ಷಣ ರತ್ನಿ ಸಿದ್ಧಾರ್ಥ್ ಬಳಿ ಬಂದು, ಅಣ್ಣ, ನಾನು ಅವನನ್ನು ಕಾಡಿಸುವ ಸಲುವಾಗಿ ಆ ರೀತಿ ಹೇಳಿದೆ ಅಷ್ಟೆ. ನನಗೂ ಕೂಡ ಅವನನ್ನು ಬಿಟ್ಟು ಇರಲಾಗುವುದಿಲ್ಲ. ನಾನು ಕೂಡ ಅವನ ಜೊತೆಯಲ್ಲಿಯೇ ಊರಿಗೆ ಹೋಗುತ್ತೇನೆ. ಅವನಿಗೆ ಬಿಡುವಾದಾಗ ಮತ್ತೆ ಇಲ್ಲಿಗೆ ಬರುತ್ತೇನೆ ಎನ್ನುತ್ತಾಳೆ ರತ್ನಿ. ನನಗೂ ಗೊತ್ತು ಪುಟ್ಟ, ನೀನು ಬದ್ರಿಯನ್ನು ಬಿಟ್ಟು ಇರುವುದಿಲ್ಲ ಎಂದು. ನಿನಗಿಂತ ಹೆಚ್ಚು ಬದ್ರಿ ಕೂಡ ನಿನ್ನನ್ನು ಬಿಟ್ಟು ಇರುವುದಿಲ್ಲ. ನಾನು ಕೂಡ ಸುಮ್ಮನೆ ಅವನನ್ನು ಕಾಡಿಸಲು ಇಷ್ಟೊತ್ತು ಅವನ ಜೊತೆ ಜಗಳವಾಡಿದೆ ಅಷ್ಟೆ. ನಿಮ್ಮಿಬ್ಬರನ್ನು ದೂರ ಮಾಡಲು ನನಗೆ ಇಷ್ಟ ಇಲ್ಲ. ನೀನು ಆರಾಮಾಗಿ ಊರಿಗೆ ಹೋಗು ಎನ್ನುತ್ತಾನೆ ಸಿದ್ಧಾರ್ಥ್. ಇಷ್ಟೊತ್ತು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಚಂಚಲ, ರಮೇಶ್ ಮತ್ತು ಅಂಜಲಿ ನಿಟ್ಟುಸಿರು ಬಿಡುತ್ತಾರೆ, ಸದ್ಯ ಎಲ್ಲ ಸರಿ ಹೋಯಿತಲ್ಲ ಎಂದು. ಇವರು ಮಾತನಾಡುತ್ತಿದ್ದಂತೆ ಮನೆಯವರೆಲ್ಲ ಅವರ ಬಳಿ ಬಂದು ನಿಲ್ಲುತ್ತಾರೆ. ಗಿರಿಜಾರವರು, ಮುಗೀತಾ ನಿಮ್ಮಿಬ್ಬರ ಜಗಳ? ಬದ್ರಿ ಯಾಕೆ ಕೋಪ ಮಾಡಿಕೊಂಡು ಹೋದ? ನೀವಿಬ್ಬರು ಸೇರಿ ಏನು ಕಿತಾಪತಿ ಮಾಡಿದ್ರಿ ಎಂದು ಸಿದ್ಧಾರ್ಥ್ ಮತ್ತು ರತ್ನಿಯನ್ನು ನೋಡುತ್ತಾ ಕೇಳುತ್ತಾರೆ ಗಿರಿಜಾರವರು. ಇಷ್ಟು ಹೊತ್ತು ಬದ್ರಿ ಮತ್ತು ಸಿದ್ಧಾರ್ಥ್ ಜಗಳವನ್ನು ಚಂಚಲ ವಿವರಿಸಿ ಎಲ್ಲರಿಗೂ ಹೇಳುತ್ತಾಳೆ. ಕಮಲಮ್ಮ ರತ್ನಿಯನ್ನೇ ದುರುಗುಟ್ಟು ನೋಡುತ್ತಾ, ಯಾಕೆ ನನ್ನ ಮಗನನ್ನು ನೀನು ಕಾಡಿಸುವುದು ಎಂದು ಗದರುತ್ತಾರೆ. ರತ್ನಿ ನಗುತ್ತಾ, ಸುಮ್ಮನೆ ತಮಾಷೆಗೆ ಕಮಲಿ ಎನ್ನುತ್ತಾಳೆ. ಸಿದ್ಧಾರ್ಥ್ ಎಲ್ಲರಿಗೂ ಹೊರಡಲು ಕಾರಿನ ವ್ಯವಸ್ಥೆಯನ್ನು ಮಾಡಿದ್ದ. ರಮೇಶ್ ತನ್ನ ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಜೋಪಾನವಾಗಿ ಹೋಗಿ ಬನ್ನಿ ಎಂದು ಹೇಳಿ ಅಪ್ಪನ ಕಡೆ ತಿರುಗಿ, ಹೆಚ್ಚು ಹೊಲದ ಕೆಲಸವನ್ನು ಒಬ್ಬರೇ ಮೈಮೇಲೆ ಎಳೆದುಕೊಂಡು ಮಾಡಲು ಹೋಗಬೇಡಿ ಅಪ್ಪ, ಏನಾದರೂ ಸಮಸ್ಯೆಯಾದರೆ ಫೋನ್ ಮಾಡಿ ತಿಳಿಸಿ, ಬರುತ್ತೇನೆ ಎಂದು ಹೇಳಿದ ರಮೇಶ್ ಕಮಲಮ್ಮ ಮತ್ತು ರತ್ನಿಯ ತಂದೆ ತಾಯಿಯ ಆಶೀರ್ವಾದವನ್ನು ಕೂಡ ಪಡೆಯುತ್ತಾನೆ. ಚಂಚಲ ಕೂಡ ತನ್ನ ಅತ್ತೆ ಮಾವನ ಆಶೀರ್ವಾದವನ್ನು ಪಡೆಯುತ್ತಾಳೆ. ಅಂಜಲಿಯ ತಂದೆ ಚಂಚಲಾಳ ತಲೆ ಸವರಿ ರಮೇಶ್ ಕಡೆ ತಿರುಗಿ, ನಿಮ್ಮ ಮನೆಗೆ ಹೋದಾಗ ಮಗುವಿಗೆ ಹೆಚ್ಚು ಕೆಲಸ ಕೊಡಬೇಡ ರಮೇಶ್, ಅವಳಿಗೆ ಏನು ಮಾಡುವುದಕ್ಕೆ ಬರುವುದಿಲ್ಲ, ನೀನೇ ಎಲ್ಲವನ್ನು ಮಾಡು ಎನ್ನುತ್ತಾರೆ. ಅವರ ಮಾತಿಗೆ ರಮೇಶ್ ತಲೆ ಆಡಿಸಿದರೆ ಅಲ್ಲೇ ನಿಂತಿದ್ದ ಗಿರಿಜಮ್ಮ, ನೀವು ಈ ರೀತಿ ಹೇಳಿದರೆ ನಿಮ್ಮ ಸೊಸೆ ಒಂದು ಕೆಲಸವನ್ನು ಕಲಿಯುವುದಿಲ್ಲ, ಎಲ್ಲವನ್ನು ಆ ಹುಡುಗನ ಮೇಲೆ ಹಾಕಿ ಆರಾಮಾಗಿ ಇದ್ದು ಬಿಡುತ್ತಾಳೆ ಅಷ್ಟೇ ಎನ್ನುತ್ತಾರೆ. ಇರಲಿ ಬಿಡು ತಾಯಿ, ಮಗುವಿಗೆ ಏನೂ ಗೊತ್ತಿಲ್ಲ, ಹೋಯ್ತಾ ಹೋಯ್ತಾ ಕಲಿತುಕೊಳ್ಳುತ್ತಾಳೆ ಎನ್ನುತ್ತಾರೆ ಅಂಜಲಿಯ ತಂದೆ.
ಅಂಜಲಿ ಮತ್ತು ಸಿದ್ಧಾರ್ಥ್ ಕೂಡ ಎಲ್ಲರ ಕಾಲಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತಾರೆ. ಎಲ್ಲರೂ ಹೊರಗೆ ಬರುತ್ತಾರೆ. ಸಿದ್ಧಾರ್ಥ್ ಊರಿಗೆ ಹೋಗಲು ಎರಡು ಕಾರು ವ್ಯವಸ್ಥೆಯನ್ನು ಮಾಡಿರುತ್ತಾನೆ. ಒಂದು ಕಾರಿನಲ್ಲಿ ಅಂಜಲಿಯ ತಂದೆ ತಾಯಿ, ರತ್ನಿಯ ತಂದೆ ತಾಯಿ ಕುಳಿತರೆ, ಇನ್ನೊಂದು ಕಾರಿನಲ್ಲಿ ಆಗಲೇ ಬದ್ರಿ ಕುಳಿತಿದ್ದರಿಂದ ಅಲ್ಲಿ ಕಮಲಮ್ಮ ಕೂರುತ್ತಾರೆ. ಬದ್ರಿ ಮಾತ್ರ ಮುಖ ಗಂಟಿಕ್ಕಿಕೊಂಡು ಯಾರ ಕಡೆಯೂ ನೋಡದೆ ಮುಖ ಊದಿಸಿಕೊಂಡು ಸುಮ್ಮನೆ ಕೂತು ಬಿಟ್ಟಿದ್ದ. ಅವನ ಅವಸ್ಥೆ ಕಂಡು ಎಲ್ಲರಿಗೂ ನಗು. ನಮ್ಮ ರತ್ನಿ ಕಾರು ಹತ್ತದೆ ಅವನನ್ನು ಕಾಡಲು ನಿಂತಿದ್ದಳು. ಮುಖ ಊದಿಸಿಕೊಂಡು ಕೂತಿದ್ದ ಬದ್ರಿಯ ಬಳಿ ಹೋದ ರತ್ನಿ ಬೇಕೆಂದೇ, ಬದ್ರಿ ಹುಷಾರಾಗಿ ಹೋಗು, ಕಮಲಿಯನ್ನು ಜೋಪಾನವಾಗಿ ನೋಡಿಕೊ, ಊರು ತಲುಪಿದ ಮೇಲೆ ನನಗೆ ಫೋನ್ ಮಾಡು ಮರೆಯಬೇಡ ಎಂದು ನುಲಿಯುತ್ತಾ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಬದ್ರಿಗೆ ಉರಿದೇ ಹೋಯಿತು. ಅವಳನ್ನು ದುರುಗುಟ್ಟು ನೋಡುತ್ತಾ ಅವಳ ಜೊತೆ ಏನೂ ಮಾತನಾಡದೆ ಸುಮ್ಮನೆ ಮುಖ ಊದಿಸಿಕೊಂಡು ಕೂರುತ್ತಾನೆ. ಅವನಿಗೆ ತನ್ನ ಮುದ್ದು ಹುಡುಗಿ ನನ್ನ ಜೊತೆ ಬರುತ್ತಿಲ್ಲವಲ್ಲ ಎನ್ನುವುದೇ ಒಂದು ಸಂಕಟವಾಗಿದೆ. ಅವಳನ್ನು ಬಿಟ್ಟು ನಾನು ಹೇಗಿರಲಿ ಎಂದು ಮನಸ್ಸಿನಲ್ಲಿಯೇ ವೇದನೆ ಪಡುತ್ತಿದ್ದಾನೆ. ಬದ್ರಿಯ ಬಳಿ ಬಂದ ಸಿದ್ಧಾರ್ಥ್ ಮುಖ ಊದಿಸಿಕೊಂಡು ಕೂತಿದ್ದ ಬದ್ರಿಯನ್ನು ನೋಡಿ ತುಟಿಯಂಚಲ್ಲಿ ನಕ್ಕು, ಬದ್ರಿ ಹುಷಾರಾಗಿ ಹೋಗು, ಇನ್ನು 15 ದಿನದ ನಂತರ ನಾನೇ ರತ್ನಿಯನ್ನು ಕರೆದುಕೊಂಡು ನಿಮ್ಮ ಮನೆಗೆ ಬರುತ್ತೇನೆ ಎನ್ನುತ್ತಾನೆ. ಸಿದ್ಧಾರ್ಥ್ 15 ದಿನ ಎಂದಾಕ್ಷಣ ಬದ್ರಿಗೆ ಜೀವ ಬಾಯಿಗೆ ಬಂದಿತು. ಏನೋ 4 ದಿನ ಇಟ್ಟುಕೊಂಡು ಕರೆದುಕೊಂಡು ಬರುತ್ತಾನೆ ಎಂದುಕೊಂಡರೆ 15 ದಿನ ಎನ್ನುತ್ತಿದ್ದಾನಲ್ಲ ಎಂದು. ಅಯ್ಯೋ, ಅಷ್ಟು ಬೇಗ ಯಾಕೆ ಕರೆದುಕೊಂಡು ಬರುತ್ತೀಯಾ, ಒಂದು 6 ತಿಂಗಳು ನಿಮ್ಮ ಮನೆಯಲ್ಲಿಯೇ ಇಟ್ಟಿಕೋ, ನಮಗೇನು ತೊಂದರೆ ಇಲ್ಲ ಎನ್ನುತ್ತಾನೆ ಕೋಪದಲ್ಲಿ ಬದ್ರಿ. ಅಯ್ಯೋ, ನೀನು ಹೇಳುವುದು ಹೆಚ್ಚ, ನಾನು ಆ ರೀತಿ ನಡೆದುಕೊಳ್ಳುವುದು ಹೆಚ್ಚ, ಇದರಿಂದ ನನಗೆ ಇನ್ನೂ ಖುಷಿಯಾಗುತ್ತದೆ, ಏಕೆಂದರೆ ನನ್ನ ತಂಗಿಯ ಜೊತೆ ಇನ್ನೂ ಹೆಚ್ಚು ಸಮಯ ಕಾಲ ಕಳೆಯಬಹುದು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಬದ್ರಿ ಸಿದ್ಧಾರ್ಥ್ ಮಾತಿಗೆ ಅವನನ್ನು ದುರುಗುಟ್ಟು ನೋಡುತ್ತಾ, ನನ್ನ ಪಾಲಿನ ಶತ್ರು ಕಣೋ ನೀನು, ಅಚ್ಚುಕಟ್ಟಾಗಿ ತಂಗಿಯನ್ನು ಗಂಡನ ಮನೆಗೆ ಕಳುಹಿಸುವುದನ್ನು ಬಿಟ್ಟು ನಿನ್ನ ಜೊತೆಯಲ್ಲೇ ಇರಿಸಿಕೊಳ್ಳುತ್ತೇನೆ ಎನ್ನುತ್ತಿದ್ದೀಯಲ್ಲ, ಹೊಸದಾಗಿ ಮದುವೆಯಾಗಿರುವ ಗಂಡ ಹೆಂಡತಿಯನ್ನು ದೂರ ಮಾಡುತ್ತಿದ್ದೀಯಲ್ಲವಾ ಎಂದು ಸಿಡುಕುತ್ತಾ ಅವನ ಕಿವಿಯ ಬಳಿ ಹೋಗಿ, ನನ್ನ ಹೆಂಡತಿ ನನ್ನ ಜೊತೆಗೆ ಬರುವ ತನಕ ನೀನು ಬ್ರಹ್ಮಚಾರಿಯ ರೀತಿ ಇರುವ ಹಾಗಲಿ, ಅಂಜಲಿ ನಿನಗೆ ಒಂದು ಕಿಸ್ ಕೂಡ ಕೊಡದ ಹಾಗೆ ಆಗಲಿ ಎಂದು ನಿನಗೆ ನಾನು ಶಾಪ ಹಾಕುತ್ತಿದ್ದೇನೆ ಎಂದು ಅವನ ಕಿವಿಯಲ್ಲಿ ಪಿಸುಗುಡುತ್ತಾನೆ ಬದ್ರಿ. ಬದ್ರಿಯ ಶಾಪಕ್ಕೆ ಜೋರಾಗಿ ನಕ್ಕ ಸಿದ್ಧಾರ್ಥ್ ತನ್ನ ತಂಗಿಯ ಕಡೆಗೆ ತಿರುಗಿ ಆಸ್ಥೆಯಿಂದ ಅವಳ ಹಣೆಗೆ ಮುತ್ತು ನೀಡಿ ಬದ್ರಿಯನ್ನು ನೋಡುತ್ತಾ, ನಿನ್ನ ಶಾಪಕ್ಕೆ ಹೆದರಿ ನಾನು ನನ್ನ ತಂಗಿಯನ್ನು ನಿನ್ನ ಜೊತೆ ಕಳುಹಿಸುತ್ತಿಲ್ಲ. ಇಷ್ಟು ಹೊತ್ತು ನಾನು ಮತ್ತು ರತ್ನಿ ಪುಟ್ಟ ಮಾಡಿದ್ದು ನಿನ್ನನ್ನು ಕಾಡಿಸುವ ಸಲುವಾಗಿ ಅಷ್ಟೇ. ನಿನಗಿಂತ ಹೆಚ್ಚಾಗಿ ನನ್ನ ತಂಗಿಗೆ ನಿನ್ನ ಬಿಟ್ಟು ಇರಲು ಆಗುವುದಿಲ್ಲ ಎಂದು ನನಗೂ ಗೊತ್ತು. ಹಾಗಿರುವಾಗ ನಿಮ್ಮಿಬ್ಬರನ್ನು ನಾನೇಕೆ ದೂರ ಮಾಡಲಿ ಎಂದು ಹೇಳುತ್ತಾ ಕಾರ್ ಡೋರ್ ತೆಗೆದು ತನ್ನ ತಂಗಿಯನ್ನು ಕೂರಿಸುತ್ತಾನೆ ಸಿದ್ಧಾರ್ಥ್. ತನ್ನ ಪುಟ್ಟ ಮಡದಿ ತನ್ನ ಜೊತೆಯಲ್ಲೇ ಬರುತ್ತಿದ್ದಾಳೆ ಎಂದು ತಿಳಿದ ಬದ್ರಿಗೆ ಆಕಾಶದಲ್ಲಿ ಹಕ್ಕಿಯಂತೆ ಅವನ ಹೃದಯ ಹಾರುತ್ತಿತ್ತು. ಸದ್ಯ ನನ್ನ ಮುದ್ದು ಪುಟ್ಟ ರತ್ನಿ ನನ್ನ ಜೊತೆಯೇ ಬರುತ್ತಿದ್ದಾಳೆ, ಅವಳನ್ನು ಬಿಟ್ಟು ನನ್ನ ಕೈಲಿ ಇರಲಾಗುತ್ತಿರಲಿಲ್ಲ ಎಂದು ತನ್ನ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಾ ತನ್ನ ಮಡದಿಯನ್ನು ನೋಡುತ್ತಾನೆ ಬದ್ರಿ. ರತ್ನಿ ಬದ್ರಿಗೆ ಕಣ್ಣು ಹೊಡೆದು ಹೆಂಗೆ ನಾವು ಎಂದು ಹೇಳಿ ಕಾರಿನ ಕಿಟಕಿಯನ್ನು ಬಗ್ಗಿ ನೋಡುತ್ತಾ ತನ್ನ ಫ್ರೆಂಡ್ ಮೋಹನ್ ರವರಿಗೆ, ಫ್ರೆಂಡ್ ನಾನು ಹೋಗುತ್ತಿದ್ದೇನೆ, ನೀನು ಸ್ವೀಟ್ ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡು, ದಿನಾ ವಾಕಿಂಗ್ ಮಾಡುವುದನ್ನು ಮಾತ್ರ ಮರೆಯಬೇಡ, ಸರಿಯಾದ ಸಮಯಕ್ಕೆ ಮಾತ್ರೆಗಳನ್ನು ತೆಗೆದುಕೋ, ಆರೋಗ್ಯದ ಕಡೆ ಗಮನವಿರಲಿ, ನಾನು ನೆಕ್ಸ್ಟ್ ಟೈಮ್ ನಿನ್ನನ್ನು ನೋಡುವಾಗ ನೀನು ಇನ್ನೂ ಹ್ಯಾಂಡ್ಸಮ್ ಆಗಿ ಕಾಣಬೇಕು ಎಂದು ತನ್ನ ಫ್ರೆಂಡಿಗೆ ಹೇಳಿ ಮತ್ತೆ ಅಂಜಲಿ, ಚಂಚಲ, ರಮೇಶ್, ಗಿರಿಜಾರವರಿಗೂ ಹೋಗುವುದಾಗಿ ತಿಳಿಸುತ್ತಾಳೆ ರತ್ನಿ. ತನ್ನ ಪ್ರೀತಿಯ ತಂಗಿಗೆ ಮತ್ತೊಮ್ಮೆ ಮುತ್ತು ನೀಡಿದ ಸಿದ್ಧಾರ್ಥ್ ಬದ್ರಿಯನ್ನು ನೋಡುತ್ತಾ, ನನ್ನ ತಂಗಿ ಹುಷಾರು ಬದ್ರಿ, ಮತ್ತು ಇಷ್ಟು ಹೊತ್ತು ನಿನ್ನನ್ನು ಕಾಡಿಸಿದ್ದಕ್ಕೆ ಸಾರಿ ಎನ್ನುತ್ತಾನೆ ಸಿದ್ಧಾರ್ಥ್. ಬದ್ರಿ ನಕ್ಕು ಆಯಿತು ಎಂದು ತಲೆ ಆಡಿಸುತ್ತಾನೆ. ಎಲ್ಲರನ್ನು ಹೊತ್ತ ಎರಡು ಕಾರು ಮುಂದೆ ಸಾಗುತ್ತದೆ. ಹೋಗುವ ಮುನ್ನ ನಮ್ಮ ರತ್ನಿ ವಾಚ್ಮೆನ್ ಅಂಕಲ್ಗೆ ಬಾಯ್ ಹೇಳುವುದನ್ನು ಮರೆಯಲಿಲ್ಲ. ತುಂಬಿದ ಮನೆಯಂತೆ ಇದ್ದ ಮನೆ ಖಾಲಿಯಾದದ್ದು ಕಂಡು ಎಲ್ಲರಿಗೂ ತುಸು ಬೇಜಾರಾಯಿತು. ಚಿನಕುರಳಿಯ ಪಟಾಕಿಯ ರೀತಿ ಮಾತನಾಡಿಕೊಂಡು ಮನೆಯ ಸುತ್ತ ಬರುತ್ತಿದ್ದ ತಂಗಿಯನ್ನು ಕಳುಹಿಸಿದ ಸಿದ್ಧಾರ್ಥ್ಗೆ ಮನಸ್ಸು ಭಾರವಾಯಿತು. ಅದರ ಹಿಂದೆಯೇ ಅವಳ ಜೀವನ ಸುಖವಾಗಿರಲಿ ಎಂದು ಮನಸ್ಸಿನಲ್ಲಿಯೇ ದೇವರ ಬಳಿ ಮೊರೆ ಇಡುತ್ತಾನೆ. ನಂತರ ರಮೇಶ್ ಕೂಡ ನಾಳೆ ತನ್ನ ಮನೆಗೆ ಹೋಗುವುದಾಗಿ ತಿಳಿಸುತ್ತಾನೆ. ಅವನ ಮಾತಿಗೆ ಯಾರೂ ಏನು ವಿರೋಧ ಮಾಡಲಿಲ್ಲ. ಏಕೆಂದರೆ ಅವನು ಮದುವೆಗೆ ಮುಂಚೆಯೇ ಎಲ್ಲರಿಗೂ ತಿಳಿಸಿದ್ದ, ನಾನು ಈಗ ಹೇಗಿದ್ದೇನೆ ಹಾಗೆ ಚಂಚಲಳನ್ನು ತನ್ನ ಜೀವನದಲ್ಲಿ ಬರಮಾಡಿಕೊಂಡು ಅವಳ ಜೊತೆ ಜೀವನ ಸಾಗಿಸುತ್ತೇನೆ ಎಂದು. ಗಿರಿಜರವರಿಗೂ ಅಳಿಯನ ಸ್ವಾಭಿಮಾನ ಗೊತ್ತಿದ್ದರಿಂದ ಇಲ್ಲೇ ಇರಿ ಎನ್ನುವುದನ್ನು ಹೇಳಲು ಹೋಗಲಿಲ್ಲ.
ಬದಲಿಗೆ ಚಂಚಲಾಗೆ ಬಟ್ಟೆ ಪ್ಯಾಕ್ ಮಾಡಿಕೊಳ್ಳಲು ಹೇಳುತ್ತಾರೆ. ಸಿದ್ಧಾರ್ಥ್ ಮತ್ತು ಅಂಜಲಿಗೂ ಕೂಡ ರಮೇಶ್ ತಮ್ಮ ಜೊತೆಯಲ್ಲೇ ಇರಿಸಿಕೊಳ್ಳಲು ಆಸೆ ಇದ್ದರೂ ಅವನ ಸ್ವಾಭಿಮಾನ ಗೊತ್ತಿದ್ದರಿಂದ ಅವರು ಕೂಡ ಹೆಚ್ಚು ಮಾತನಾಡದೆ ಅವನಿಗೆ ಹೋಗಲು ಒಪ್ಪಿಗೆ ಕೊಟ್ಟರು. ನಮ್ಮ ಚಂಚಲ ಕೂಡ ನಾಳೆ ತನ್ನ ಇನಿಯನ ಗೂಡನ್ನು ಸೇರುತ್ತೇನೆ ಎಂದು ಖುಷಿಯಲ್ಲಿ ತನ್ನ ಬಟ್ಟೆ ಪ್ಯಾಕ್ ಮಾಡಿಕೊಳ್ಳಲು ರೂಮು ಸೇರುತ್ತಾಳೆ. ರಮೇಶ್ ಚಂಚಲಾಗೆ ಮೊದಲೇ ಎಚ್ಚರಿಸಿದ್ದ, ಮನೆಯಿಂದ ನಿನ್ನ ಕೆಲವು ಬಟ್ಟೆಗಳನ್ನು ಮಾತ್ರ ತರಬೇಕು, ಅದನ್ನು ಬಿಟ್ಟು ಬೇರೆ ಏನೂ ತರುವ ಹಾಗಿಲ್ಲ ಎಂದು. ಅದರಂತೆಯೇ ಚಂಚಲ ಕೂಡ ತನ್ನ ಕೆಲವು ಮುಖ್ಯವಾದ ವಸ್ತುಗಳು ಮತ್ತು ಬಟ್ಟೆಗಳನ್ನು ಮಾತ್ರ ಪ್ಯಾಕ್ ಮಾಡಿಕೊಂಡಿದ್ದಳು. ಅದನ್ನು ನೋಡಿದ ಗಿರಿಜರವರು ಕೂಡ ಏನೂ ಮಾತನಾಡದೆ ಸುಮ್ಮನಾದರು. ಅವರಿಗೆ ಗೊತ್ತಿತ್ತು ತಮ್ಮ ಮಗಳಿಗೆ ಈಗ ಸುಖಿ ಸಂಸಾರ ನಡೆಸಲು ದುಡ್ಡಿನ ಅವಶ್ಯಕತೆ ಇಲ್ಲ, ಅವಳಿಗೆ ಅವಳ ಇನಿಯ ಒಬ್ಬ ಇದ್ದರೆ ಸಾಕು ಎಂದು. ಮಾರನೇ ದಿನವೇ ಚಂಚಲ ರಮೇಶ್ ಫ್ಲ್ಯಾಟಿಗೆ ಶಿಫ್ಟ್ ಆದಳು. ರಮೇಶ್ ಮನೆಯಲ್ಲಿ ರಮೇಶ್ನ ಪುಟ್ಟ ರಾಜಕುಮಾರಿ 5 ವರ್ಷದ ಮನ್ವಿತಾ ಮತ್ತು ಅವರ ಅಪ್ಪ ಅಮ್ಮ ಚಂಚಲಾಳನ್ನು ಆರತಿ ಬೆಳಗಿ ಬರಮಾಡಿಕೊಂಡರು. ಸುಮಾರು ದಿನಗಳ ನಂತರ ತನ್ನ ಪುಟ್ಟ ಹೆಂಡತಿಯನ್ನು ನೋಡಿದ ರಮೇಶ್ ಅವಳನ್ನು ಎತ್ತಿಕೊಳ್ಳಲು ಹೋದರೆ ನಮ್ಮ ಮನ್ವಿತಾ ಅವನ ಬಳಿ ಹೋಗದೆ ಅವನ ಜೊತೆ ಮುನಿಸಿಕೊಂಡು ಕೂತಿದ್ದಳು. ಕಾರಣ, ಇಷ್ಟು ದಿನ ತನ್ನನ್ನು ನೋಡಲು ಬಾರದಿದ್ದ ರಮೇಶ್ ಮೇಲೆ ಅವಳಿಗೆ ಮುನಿಸು. ರಮೇಶ್ ಹರಸಾಹಸ ಮಾಡಿ ತನ್ನ ಬಳಿ ಇದ್ದ ಚಾಕ್ಲೇಟ್ ಆಸೆ ತೋರಿಸಿ ಅವಳ ಮುನಿಸನ್ನು ಕರಗಿಸುವಲ್ಲಿ ಯಶಸ್ವಿಯಾದ. ರಮೇಶ್ ಮತ್ತು ಚಂಚಲ ಅವರ ಫ್ಲ್ಯಾಟ್ಗೆ ಬರುವುದಕ್ಕಿಂತ ಮುಂಚೆಯೇ ಮನ್ವಿಯ ತಂದೆ ತಾಯಿಯಾದ ರಾಜು ಮತ್ತು ಹರಿಣಿ ಮನೆಗೆ ಬೇಕಾಗಿರುವ ಕೆಲವು ದಿನನಿತ್ಯದ ವಸ್ತುಗಳು ರಮೇಶ್ ಮನೆಯಲ್ಲಿ ಇಲ್ಲದಿದ್ದರಿಂದ ಅದೆಲ್ಲದರ ವ್ಯವಸ್ಥೆಯನ್ನು ರಾಜು ಮತ್ತು ಹರಿಣಿಯವರು ಮಾಡಿದ್ದರು. ಅದನ್ನು ಕಂಡು ರಮೇಶ್ ಪ್ರಶ್ನಿಸಿದ್ದಕ್ಕೆ ಹರಿಣಿ, ನನ್ನ ಅಣ್ಣನ ಮನೆಗೆ ನಾನು ಮಾಡಿದ್ದೇನೆ, ನೀನು ಅದನ್ನು ಪ್ರಶ್ನೆ ಮಾಡುವ ಹಾಗಿಲ್ಲ ಎಂದು ರಮೇಶ್ ಬಾಯಿಯನ್ನು ಮುಚ್ಚಿಸಿದ್ದಳು. ಚಂಚಲಾಳ ಕೈಯಲ್ಲಿ ಪುಟ್ಟದಾಗಿ ಇದ್ದ ದೇವರ ಮನೆಯಲ್ಲಿ ದೀಪ ಹಚ್ಚಿಸಿ ಅವಳ ಕೈಯಲ್ಲಿಯೇ ಹಾಲನ್ನು ಕೂಡ ಉಕ್ಕಿಸಿ ಮನೆಯ ಗೃಹ ಪ್ರವೇಶವನ್ನು ಮಾಡಿಸಿದ್ದಳು. ಅಂದಿನ ಊಟವನ್ನು ಹರಿಣಿಯೇ ಮಾಡಿದ್ದರಿಂದ ಚಂಚಲ ತನ್ನ ಬಟ್ಟೆ ಮತ್ತು ವಸ್ತುಗಳನ್ನು ಜೋಡಿಸಿಕೊಳ್ಳುವುದರಲ್ಲಿ ನಿರತಳಾದಳು. ಮನ್ವಿ, ರಾಜು ಮತ್ತು ಹರಿಣಿ ತಮ್ಮ ಮನೆಗೆ ಹೊರಟುತ್ತಿದ್ದಂತೆಯೇ ಡೋರ್ ಕ್ಲೋಸ್ ಮಾಡಿ ಬಂದ ರಮೇಶ್ ತನ್ನ ಹೆಂಡತಿಯನ್ನು ಹಿಂದಿನಿಂದ ತಬ್ಬಿ ಅವಳ ಹೆಗಲ ಮೇಲೆ ಪುಟ್ಟದೊಂದು ಮುತ್ತು ನೀಡಿ ಅದರ ಮೇಲೆಯೇ ತನ್ನ ಗಲ್ಲವನ್ನು ಊರಿ thank you ಮುದ್ದಮ್ಮ ಎನ್ನುತ್ತಾನೆ.
ಚಂಚಲ ಅವನ ಕಡೆ ತಿರುಗಿ ಅವನ ಕೆನ್ನೆಗೆ ಮುತ್ತು ನೀಡಿ, ಏಕೆ ಎನ್ನುತ್ತಾಳೆ. ಅವಳ ಕೆನ್ನೆಯ ಮೇಲಿದ್ದ ಕೂದಲನ್ನು ಕಿವಿಯ ಹಿಂದೆ ಸರಿಸಿ, ನನ್ನ ಮನೆಗೆ ಖುಷಿ ಖುಷಿಯಿಂದ ಬಂದಿದ್ದಕ್ಕೆ, ನಿನ್ನ ದೊಡ್ಡದಾದ ಅರಮನೆಯನ್ನು ಬಿಟ್ಟು ನನ್ನ ಪುಟ್ಟ ಅರಮನೆಗೆ ನೀನು ಬರಲು ಯಾವುದೇ ತಕರಾರು ಮಾಡದಿದ್ದಕ್ಕೆ, ನಿನ್ನ ಮನೆಯಲ್ಲಿ ಸಿಗುತ್ತಿದ್ದ ಎಲ್ಲ ಅನುಕೂಲಗಳನ್ನು ಮಾಡಲು ನನಗೆ ಆಗದಿದ್ದರೂ ನನ್ನ ಕೈ ಮೀರಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಮುದ್ದಮ್ಮ. ಏನಾದರೂ ನಿನಗೆ ನನ್ನ ಮನೆಯಲ್ಲಿ ಕಡಿಮೆಯಾಯಿತು ಅನ್ನಿಸಿದರೆ ಹೇಳು, ಅದರ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ ಎನ್ನುತ್ತಾನೆ ರಮೇಶ್. ಚಂಚಲ ಅವನ ಎದೆಯ ಮೇಲೆ ಕೈ ಆಡಿಸಿ ಅದಕ್ಕೆ ಪುಟ್ಟ ಮುತ್ತನ್ನು ನೀಡಿ, ನನಗೆ ನಿನ್ನ ಈ ಪುಟ್ಟ ಅರಮನೆಗಿಂತ ಈ ನಿನ್ನ ದೊಡ್ಡ ಹೃದಯದ ಅರಮನೆಯಲ್ಲಿ ನನ್ನನ್ನು ನೀನು ಮಹಾರಾಣಿಯ ರೀತಿ ಪ್ರತಿಷ್ಠಾಪಿಸಿದೆಯಲ್ಲ, ಅಷ್ಟೇ ಸಾಕು ನನಗೆ. ಈ ಮನೆ ಮತ್ತು ಈ ಹೃದಯಕ್ಕೆ ನಾನೇ ಮಹಾರಾಣಿ ಎಂದು ಗರ್ವದಿಂದ ಹೇಳುತ್ತಾಳೆ ಚಂಚಲ. ಅವಳ ಮಾತಿಗೆ ಏನು ಹೇಳಬೇಕು ಎಂದು ತೋಚದ ರಮೇಶ್ ಪ್ರೀತಿಯಿಂದ ಅವಳ ಮುಖದ ತುಂಬ ಒಂದೇ ಸಮನೆ ಮುತ್ತು ನೀಡಿ ನಂತರ ಅವಳ ತುಟಿಗೆ ತುಟಿಯನ್ನು ಬೆರೆಸುತ್ತಾನೆ. ದೀರ್ಘಕಾಲದ ಚುಂಬನದ ನಂತರ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ಕಣ್ಣು ಮುಚ್ಚುತ್ತಾನೆ. ಅವನ ಕಣ್ಣ ಅಂಚಿನಲ್ಲಿ ಹನಿಯೊಂದು ಬಂದು ಕೂತಿತ್ತು. ಈ ಅನಾಥನ ಬಾಳಲ್ಲಿ ತನ್ನನ್ನು ಅತಿ ಹೆಚ್ಚು ಪ್ರೀತಿಸುವ ಜೀವವೊಂದು ತನ್ನ ಮನೆಯಲ್ಲಿ ಇದೆ ಎಂದು. ಈ ನಿನ್ನ ಅಪಾರ ಪ್ರೀತಿಗೆ ನಾನೇನು ಕೊಡಬಲ್ಲೆ ಒಡತಿ? ಈ ಬಡವನ ಹೃದಯದಲ್ಲಿ ನೀನೇ ಯಾವತ್ತಿದ್ದರೂ ಮಹಾರಾಣಿ ಕಣೆ. ನನ್ನ ಉಸಿರು ಇರುವ ತನಕ ನಿನ್ನನ್ನು ಜೋಪಾನ ಮಾಡುತ್ತೇನೆ ಮುದ್ದಮ್ಮ ಎಂದು ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡು ಕಣ್ಣ ತುದಿಯಲ್ಲಿ ನಿಂತಿದ್ದ ಹನಿಯನ್ನು ತೊಳೆದುಕೊಳ್ಳುತ್ತಾನೆ ರಮೇಶ್. ಕತೆ ಮುಂದುವರಿಯುತ್ತದೆ.